ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಏಳನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಭಿನ್ನರಾಶಿಗಳು ಅನ್ನುವಂಥ ಪಾಠದ ಅಭ್ಯಾಸ ಎರಡು ಪಾಯಿಂಟ್ ಎರಡರ ಲೆಕ್ಕಗಳನ್ನ ನಾವು ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಎರಡನೇ ಪ್ರಶ್ನೆ ಹೀಗಿದೆ ನೋಡಿ, ಗುಣಿಸಿ ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ. ಹಾಗಾದ್ರೆ ಇಲ್ಲಿ ನಮಗೆ ಭಿನ್ನರಾಶಿಗಳನ್ನ ಕೊಟ್ಟಿದ್ದಾರೆ. ಈ ಭಿನ್ನರಾಶಿಗಳನ್ನ ಗುಣಿಸ್ಬೇಕಾಗಿದೆ, ಅಂದ್ರ ಭಿನ್ನರಾಶಿಗಳ ಗುಣಾಕಾರ ಮಾಡಬೇಕಾಗಿದೆ. ಆ ಲೆಕ್ಕವನ್ನು ಮಾಡಿ ಬಂದಂತ ಭಿನ್ನರಾಶಿಯನ್ನ ಕನಿಷ್ಠ ಭಿನ್ನರಾಶಿ ರೂಪದಲ್ಲಿ ಪರಿವರ್ತಿಸಿ ಪರಿವರ್ತನೆ ಮಾಡಬೇಕಾಗಿದೆ. ಕನಿಷ್ಠ ರೂಪ ಅಂದ್ರೆ ಚಿಕ್ಕ ಸಂಖ್ಯೆಯಾಗಿ ಬರಿಬೇಕಾಗಿದೆ. ಹಾಗಾದ್ರೆ ಮೊದಲನೇ ಲೆಕ್ಕವನ್ನ ಬಿಡಿಸೋಣ. ನೋಡಿ, ಇಲ್ಲಿ ಎರಡು ಮೂರಾಂಶ ಇದೆ, ಗುಣಾಕಾರ ಎರಡು ಪೂರ್ಣಾಂಕ ಎರಡು ಮೂರಾಂಶ ಇದೆ. ಇದು ಸಮಭಿನ್ನರಾಶಿ, ಇದು ಮಿಶ್ರ ಭಿನ್ನರಾಶಿ. ನೋಡಿ, ಮಿಶ್ರ ಭಿನ್ನರಾಶಿಯಲ್ಲಿ ಭಿನ್ನರಾಶಿಗಳನ್ನ ಕೊಟ್ಟಾಗ ನಾವು ಅವುಗಳನ್ನು ಏನ್ ಮಾಡ್ಬೇಕಾಗಿದೆ, ವಿಷಮ ಭಿನ್ನರಾಶಿಗೆ ಪರಿವರ್ತನೆ ಮಾಡ್ಕೋಬೇಕು. ಹೇಗೆ ಅಂದಾಗ ನೋಡಿ, ಎರಡು ಮೂರು ಅಂಶ ಗುಣಾಕಾರ, ಈ ಎರಡು ಮೂರು ಅಂಶ ಅನ್ನೋದನ್ನ ಹೇಗಿದೆ ಹಾಗೆ ಬರ್ಕೊಳ್ತಾ ಇದ್ದೀನಿ. ಈ ಮಿಶ್ರ ಭಿನ್ನರಾಶಿಯಲ್ಲಿರುವಂತಹ ಸಂಖ್ಯೆಯನ್ನ ವಿಷಮ ಭಿನ್ನರಾಶಿಗೆ ಪರಿವರ್ತಿಸಬೇಕು. ಹೇಗೆಂದ್ರೆ ಛೇದದಲ್ಲಿರುವಂತಹ ಸಂಖ್ಯೆಯನ್ನ ಛೇದದಲ್ಲಿಯೇ ಬರೆಯೋಣ, ಹೌದಾ? ಈಗ ಇದನ್ನ ಇದನ್ನ ಗುಣಾಕಾರ ಮಾಡ್ಬೇಕು. ಮೂರ್ ಎರಡ್ಲೆ ಆರು, ಆರಕ್ಕೆ ಎರಡು ಕೂಡಿಸಿದಾಗ ಎಷ್ಟಾಗ್ತಾ ಇದೆ, ಎಂಟಾಗ್ತಾ ಇದೆ. ಆ ಎಂಟನ್ನ ಈ ಅಂಶದಲ್ಲಿ ಬರಿಬೇಕಾಗಿದೆ, ಹೌದಾ? ಹಿಂಗಿದ್ದ ಸಂಖ್ಯೆಯನ್ನ ಈ ರೀತಿಯಾಗಿ ಬರೆಯುವುದು. ಈಗ ಏನಾಯ್ತದು, ವಿಷಮ ಭಿನ್ನರಾಶಿ ಆಯಿತು. ಈಗ ಇದು ಒಂದು ಭಿನ್ನರಾಶಿ, ಇದು ಭಿನ್ನರಾಶಿ ಆದಾಗ ಇವುಗಳನ್ನು ನಾವು ಏನ್ ಮಾಡ್ಬೋದ್ರಿ, ಗುಣಾಕಾರ ಮಾಡ್ಬೋದು. ಅಂಶಗಳಲ್ಲಿರುವಂತಹ ಸಂಖ್ಯೆಗಳನ್ನ ಗುಣಾಕಾರ ಮಾಡಿ ಅಂಶದಲ್ಲಿ ಇಡಬೇಕು. ಛೇದದಲ್ಲಿರುವಂತಹ ಸಂಖ್ಯೆಗಳನ್ನ ಗುಣಾಕಾರ ಮಾಡಿ ಛೇದದಲ್ಲಿ ಇಡಬೇಕು. ಎರಡು ಗುಣಿಸು ಎಂಟು, ಎರಡು ಎಂಟ್ಲೆ ಹದಿನಾರು, ಮೂರು ಗುಣಿಸು ಮೂರು, ಮೂರು ಮೂರ್ಲೆ ಒಂಬತ್ತು. ಈ ಲೆಕ್ಕವನ್ನ ಈ ರೀತಿಯಾಗಿ ನಾವು ಬಿಡಿಸಿದ್ದೇವೆ. ಇನ್ನು ನೋಡಿ ಎರಡನೇ ಲೆಕ್ಕ, ಎರಡು ಏಳು ಅಂಶ ಗುಣಾಕಾರ ಏಳು ಒಂಬತ್ತು ಅಂಶ, ಹೌದಾ? ಈ ರೀತಿ ಇದ್ದಾಗ ಅಂಶದಲ್ಲಿ ಏನಿದೆ, ಏಳಿದೆ, ಛೇದದಲ್ಲಿ ಕೂಡ ಏಳಿದೆ. ಹಾಗಾದ್ರೆ ಅಂಶ ಮತ್ತು ಛೇದದಲ್ಲಿ ಆ ಭಾಗ ಹೋಗುವಂತ ಸಂಖ್ಯೆಗಳಿದ್ರೆ ಅವನ್ ಏನ್ ಮಾಡ್ಬೇಕು, ಮೊದಲೇ ಭಾಗ ಹೊಡ್ಕೊಂಡ್ ಕಡ್ತಾ ಹೊಡೆದ್ಬಿಡುದು, ಹೌದಾ? ಈ ರೀತಿ ಮಾಡೋದ್ರಿಂದ ಲೆಕ್ಕ ನಮ್ಗೆ ಏನಾಗ್ತಾ ಇದೆ, ಸುಲಭವಾಗ್ತಾ ಇದೆ. ಈಗ ನೋಡಿ, ಏಳು ಅಂದ್ಲೆ ಏಳು ಅಂದ್ಲೆ ಏಳು, ಹೌದಾ? ಈಗ ಏನಾಯ್ತು, ಏಳು ಏಳು ಕ್ಯಾನ್ಸಲ್ ಆಯ್ತು. ಇಲ್ಲಿ ಏನ್ ಬಂತು, ಒಂದ್ ಬಂತು. ಎರಡು ಗುಣಿಸು ಒಂದು, ನೋಡಿ ಈಗ ಅಂಶದಲ್ಲಿ ಇಲ್ಲಿ ಒಂದಿದೆ, ಎರಡು ಒಂದ್ಲೆ ಎರಡು, ಇಲ್ಲಿ ಒಂದಿದೆ, ಒಂದು ಗುಣಿಸು ಒಂಬತ್ತು, ಒಂದು ಒಂಬತ್ತಲೆ ಒಂಬತ್ತು. ಉತ್ತರ ಎಷ್ಟಾಯ್ತು? ಎರಡು ಒಂಬತ್ತು ಅಂಶ. ಈ ಲೆಕ್ಕವನ್ನ ಈ ರೀತಿಯಾಗಿ ಮಾಡಿದ್ದೇವೆ, ಈ ಲೆಕ್ಕವನ್ನ ಈ ರೀತಿಯಾಗಿ ಮಾಡ್ತಾ ಇದ್ದೀವಿ. ಇನ್ನು ಮೂರನೇ ಲೆಕ್ಕ ಮೂರ್ ಎಂಟಾಂಶ ಗುಣಾಕಾರ ಆರು ನಾಲ್ಕಾಂಶ. ಇಲ್ಲಿ ನೋಡಿ, ಆರು ಮತ್ತು ಎಂಟು, ಹೌದಾ? ಆರು ಮತ್ತು ಎಂಟು ಸಮ ಸಂಖ್ಯೆಗಳು. ಹೀಗಾಗಿ ಆ ಇವೆರಡು ಎರಡರ ಮಗ್ಗಿಯಲ್ಲಿದ್ದಾವೆ. ಹೀಗಾಗಿ ಇವೆರಡು ಸಂಖ್ಯೆಗಳನ್ನ ಎರಡರಿಂದ ಭಾಗ ಭಾಗಾಕಾರ ಮಾಡಬೇಕು. ಈಗ ನೋಡಿ, ಎರಡು ಎಷ್ಟಲೇ ಆರು, ಎರಡು ಮೂರ್ಲೆ, ಇದು ಎರಡು ನಾಲ್ಕಲೆ, ಹೌದಾ? ಈ ರೀತಿಯಾಗಿ ನಾವು ಏನ್ ಮಾಡಿದ್ದೇವೆ? ಭಾಗಾಕಾರ ಮಾಡಿದ್ದೇವೆ. ಈಗ ನೋಡಿ, ಮೂರು ಗುಣಿಸು ಇಲ್ಲಿ ಏನು ಉಳಿದಿದೆ? ಮೂರು. ಇದನ್ನ ಇದನ್ನ ಗುಣಾಕಾರ ಮಾಡಬೇಕು. ಮೂರು ಮೂರ್ಲೆ ಒಂಬತ್ತು, ಇಲ್ಲಿ ಎಷ್ಟಿದೆ? ನಾಲ್ಕಿದೆ. ನಾಲ್ಕು ಗುಣಿಸು ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು. ಹಾಗಾದ್ರೆ ಮೂರನೇ ಲೆಕ್ಕದ ಉತ್ತರ ಎಷ್ಟು ಬಂತು? ಒಂಬತ್ತು ಹದಿನಾರು ಅಂಶ. ಈ ರೀತಿಯಾಗಿ ನಾವು ಒಂದನೇ ಲೆಕ್ಕದ ಉತ್ತರ ಹದಿನಾರು ಒಂಬತ್ತು ಅಂಶ, ಎರಡನೇ ಲೆಕ್ಕದ ಉತ್ತರ ಎರಡು ಒಂಬತ್ತು ಅಂಶ, ಮೂರನೇ ಲೆಕ್ಕದ ಉತ್ತರ ಒಂಬತ್ತು ಹದಿನಾರು ಅಂಶ ಅಂತೇಳಿ ಉತ್ತರ ಬಂದಿದೆ. ಈ ಲೆಕ್ಕಗಳನ್ನ ಈ ರೀತಿಯಾಗಿ ವಿಶಿಷ್ಟವಾಗಿ ನಾವು ಏನ್ ಮಾಡಿದ್ದೇವೆ? ಗುಣಾಕಾರ ಮಾಡಿದ್ದೇವೆ. ಮೊದಲನೇದಾಗಿ ಗುಣಾಕಾರ ಮಾಡಿ ಅವುಗಳನ್ನ ಕನಿಷ್ಠ ರೂಪಕ್ಕೆ ಕೂಡ ತಂದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ನೋಡಿ ಫ್ರೆಂಡ್ಸ್, ನಾವಿವತ್ತು ಎರಡನೇ ಪ್ರಶ್ನೆಯ ಒಂದನೇ ಲೆಕ್ಕಗಳನ್ನು ಒಂದು, ಎರಡು, ಮೂರು ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಎರಡನೇ ಪ್ರಶ್ನೆಯ ನಾಲ್ಕು, ಐದು, ಆರು ಲೆಕ್ಕಗಳನ್ನ ಬಿಡಿಸಲಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವೇನ್ ಮಾಡಿ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.